ಹಲೋ ನಮಸ್ಕಾರ, ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತು ನಾನು ಬಂದಿದ್ದೀನಿ ಹುಡುಗಿರ್ನ ನೋಡೋಕೆ ಹೋಗೋದು ಹೇಗೆ ಅಂತ ಹೇಳ್ಕೊಡೋದಕ್ಕೆ. ಯಾಕೆಂದರೆ ದಿನನಿತ್ಯ ನೋಡ್ತಾ ಇದೀವಲ್ಲ ಹೆಣ್ಣು ನೋಡೋಕೆ ಹೋದರೆ. ಆದರೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಟ್ಬಿಡ್ತೀನಿ, ಹೆಣ್ಣು ಎತ್ತಿರೋರ ಪುಣ್ಯವಂತರ ಗುರು. ಯಾಕೆಂತೇಳ ನಮ್ಮ ಗಂಡು ಮಕ್ಳು ಜೀವನ ದಿನನಿತ್ಯ ರೀಲ್ಸಲ್ಲಿ ನೋಡ್ತಾ ಇದ್ದೀರಾ, ಯಾಕೋ ಬೇಡದಂಗೆ ಆಗ್ಬಿಡುತ್ತೆ ಪರಿಸ್ಥಿತಿ. ಶ್ರೀಮಂತರಿಗೆ ಒಂಥರ ಪರಿಸ್ಥಿತಿ, ಮಿಡಲ್ ಕ್ಲಾಸ್ ಅವ್ರಿಗೆ ಒಂಥರ ಪರಿಸ್ಥಿತಿ, ಅಪ್ಪಟ ಬಡವರಿಗೆ ಒಂಥರ ಪರಿಸ್ಥಿತಿ, ಈ ಥರ ಆಗ್ಬಿಟ್ಟಿದೆ. ನನ್ನ ಫ್ರೆಂಡ್ ಒಬ್ಬ ಇದು ಸೇರಿ ಇಪ್ಪತ್ತೆಂಟು ಜನ ಹುಡುಗಿ ನೋಡಿದ್ದಾನೆ. ಇವನು ಒಪ್ಪಿದ್ರೆ ಹುಡುಗಿರು ಒಪ್ಪಲ್ಲ, ಹುಡುಗಿರು ಒಪ್ಪಿದ್ರೆ ಇವನು ಒಪ್ಪಲ್ಲ. ಇದು ಈ ಪರಿಸ್ಥಿತಿ. ಆಸ್ತಿನೂ ಇರಬೇಕು ಅಂತಾರೆ, ಒಳ್ಳೆ ಕೆಲಸ ಇರಬೇಕು ಅಂತಾರೆ. ಬರೀ ಗೌರ್ಮೆಂಟ್ ಕೆಲಸದವ್ರಿಗೆ ಕೊಟ್ಕೋದ್ರೆ ನಾವೇನು ಗೆಣಸು ಕೇಳಕ್ಕೆ ಹೋಗೋದಾ? ಅದಕ್ಕಾಗಿ ಎಕ್ಸಾಂಪಲ್ ಕೊಡೋಕೆ ಬಂದಿದ್ದೀನಿ. ಹುಡುಗಿ ನೋಡೋಕೆ ಹೋಗೋದು ಹೇಗೆ ಅಂದರೆ, ಕೆಲವು ಡ್ರೆಸ್ಸಿಂಗ್ ಕೋಡಿದೆ. ಏನೋ ಫಾರ್ಮಲ್ಸ್ ಯೂಸ್ ಮಾಡಬೇಕು, ಶೂ ಆಗಲಿ ಪ್ಯಾಂಟ್ ಆಗಲಿ ಶರ್ಟ್ ಆಗಲಿ ಫಾರ್ಮಲ್ಸೇ ಯೂಸ್ ಮಾಡಬೇಕು ಅಂತ. ಯಾಕೆ ಜೀನ್ಸ್ ಪ್ಯಾಂಟು ಟೀ ಶರ್ಟಲ್ಲಿ ಹೋದರೆ ಹುಡುಗಿ ಕೊಡಲ್ಲ ಅಂತ ಹೇಳಿದಾರಾ? ಆಮೇಲೇನು ಹೇರ್ ಸ್ಟೈಲ್ ಚೆನ್ನಾಗಿರ್ಬೇಕು ಅಂತ. ನಮಗೆಲ್ಲ ಕೂದಲೇ ಇಲ್ಲಪ್ಪ ತಲೆ ಮೇಲೆ, ಏನು ಮಾಡೋಕ್ಕಾಗತ್ತೆ? ನಮ್ಮನ್ನು ಮದುವೆ ಆಗೋರು ಪುಣ್ಯ ಮಾಡಿರಬೇಕು. ಏನಕ್ಕೆ ಅಂತ ಹೇಳ, ಚೆನ್ನಾಗಿ ನೋಡ್ಕೊಳ್ತೀನಿ ಅನ್ನೋರ್ನ ಯಾವುದು ಏನನ್ನೂ ಕೇಳೋಕೆ ಹೋಗ್ಬಾರ್ದು. ನೀನು ಕೂದಲಿಲ್ಲ ರಿಜೆಕ್ಟ್ ಮಾಡು, ಅವನು ಹೊಟ್ಟೆ ಬಂದಿದೆ ತುಂಬ ದಪ್ಪಕ್ಕಿದ್ದಾನೆ ರಿಜೆಕ್ಟ್ ಮಾಡು, ಅವ್ನು ಕುಳ್ಳಕ್ಕಿದ್ದಾನೆ ರಿಜೆಕ್ಟ್ ಮಾಡು, ಅವ್ನು ತುಂಬ ಇಟ್ಟಿದ್ದಾನೆ ಹುಡುಗಿಗೆ ಸೂಟೇಬಲ್ ಆಗ್ತಾಯಿಲ್ಲ ರಿಜೆಕ್ಟ್ ಮಾಡು. ಇದೇ ಆಗೋಗಿದೆ. ಸೊ ಬ್ರೋಕರ್ಸ್ಗೆ ಚೆನ್ನಾಗಿ ದುಡ್ಡು ತಿನ್ನಿಸ್ತೀರಾ ನೀವು, ಕಚ್ಚಾಡ್ಕೊಂಡು ಬ್ರೋಕರ್ಸ್ಗೆ ತುಂಬ ಚೆನ್ನಾಗಿ ದುಡ್ಡು ತಿನ್ನಿಸ್ತೀರಾ. ಅದು ಒಳ್ಳೆ ಹ್ಯಾಬಿಟು ಕೂಡ ನಿಮ್ಗಳ್ದೆಲ್ಲ. ಸೊ ನಾನು ಹೇಳೋದಿಷ್ಟೇ, ಅವರು ನೋಡಿ ಇವಾಗ ಹಿಂದೆ ಇತ್ತು, ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಹೇಳ್ತಾಯಿದ್ರು ನಮಗೆ ಅವರು ಒಂದು ಸಿಚುವೇಶನ್ಗಳು ಹೆಂಗಿರುತ್ತೆ ಅಂತ. ಹೆಣ್ಣನ್ನು ನೋಡೋಕೆ ಹೋದಾಗ ಗಂಡನ ಮನೆಯವರು ಹುಡುಗಿನೇ ತಲೆನ ಎತ್ತಿ ಹುಡುಗನ ನೋಡ್ತಿರ್ಲಿಲ್ವಂತೆ, ಆಯಿತಾ? ಅವರು ನೋಡ್ತಿದ್ದು ಯಾವಾಗ ಅಂದರೆ ಮದುವೆ ಚೌಟ್ರಿಗೆ ಬಂದು ನೈಟ್ ಹೊತ್ತು ಏನೋ ಆ ಕಡೆ ಈ ಕಡೆ ಏನೋ ಪರದೆನ ಬಿಟ್ಟು ಒಂದು ಶಾಸ್ತ್ರ ಆದಮೇಲೆ ಈಗ ಹುಡುಗಿ ಫೇಸ್ ಟು ಫೇಸ್ ನೋಡ್ಕೊಳ್ತಿದ್ದು. ಇದನ್ನ ಸ್ಟೋರಿನ ನಮ್ಮ ಒಂದು ಅಜ್ಜಿ ಹೇಳಿತ್ತು. ಸೊ ಅದು ನೆನಪಾಯ್ತು, ಅದಕ್ಕೆ ಈ ವಿಷಯ ನಿಮಗೆ ತಿಳಿಸ್ಕೊಟ್ಟೆ. ಈಗಿನ ಕಾಲದಲ್ಲಿ ಹಂಗಲ್ಲ, ನನಗೆ ನಗ ಬರುತ್ತೆ ಹೇಳೋಕ್ಕೋದ್ರೆ. ತುಂಬ ಚೆನ್ನಾಗಿ ಹೆಣ್ಣು ನೋಡುತ್ತೆ, ಹುಡುಗನೂ ನೋಡ್ತಾನೆ, ತುಂಬ ಫೇಸು ಫೇಸು ನೋಡ್ತಾರೆ, ಏನಾದರೂ ಇದ್ದರೆ ಮಾತಾಡ್ಕೊಳ್ತಾರೆ. ಆಮೇಲೆ ಇನ್ನೊಂದು, ಹುಡುಗನ ಮನಸ್ಸಲ್ಲಿ ಏನಿದ್ರು ದಯವಿಟ್ಟು ಹುಡುಗಿ ಹತ್ರ ಹೇಳ್ಕೊಳ್ಳಿ, ಹುಡುಗಿ ಹತ್ರ ಏನೇ ಮನಸ್ಸಲ್ಲಿದ್ರು ದಯವಿಟ್ಟು ಹುಡುಗನ ಹತ್ರ ಹೇಳ್ಕೊಳ್ಳಿ. ಯಾಕೆಂದರೆ ಮುಂದೆ ಮದುವೆ ಆದಾಗ ಪ್ರಾಬ್ಲಮ್ ಆಗೋದು ಬೇಡ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ ಎಲ್ಲರೂ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಮಿಸ್ ಮಾಡದೆ ಇದನ್ನು ನೆನ್ಪಿಟ್ಕೋಬೇಕಾಗಿದ್ದ ವಿಷಯ ಇದು. ಹಾಗೆಯೇ ನಾನು ಹೇಳಕ್ಕೆ ಬಂದೆ ಅಲ್ವಾ ಯಾವ ಥರ ಹೋಗ್ಬೇಕು ಅಂತ. ನಾನು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೋದ್ರೆ ಹುಡುಗಿ ಕೊಡಲ್ಲ ಅಂತ ಹೇಳಿದಾರಾ? ಅಂದರೆ ಫಾರ್ಮರ್ಸಲ್ಲಾದರೆ ಮಾತ್ರ ಚೆನ್ನಾಗಿ ಕಾಣಿಸೋದು, ಜೀನ್ಸ್ ಪ್ಯಾಂಟು ಟೀ ಶರ್ಟಲ್ಲಿ ಹೋದರೆ ಚೆನ್ನಾಗಿ ಕಾಣಿಸಲ್ಲ, ಈ ಬೇರೆ ಶೂ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಏನು ಈ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಈ ಲವ್ ಮ್ಯಾರೇಜೇ ಒಂಥರ ಖುಷಿ ತಂದುಕೊಡುತ್ತೆ, ಲವ್ ವಿತ್ ಅರೇಂಜ್ ಮ್ಯಾರೇಜ್ ಕೂಡ ಒಂಥರ ಖುಷಿ ತಂದುಕೊಡುತ್ತೆ. ಇಲ್ಲ ಓನ್ಲಿ ಬರೀ ಅರೇಂಜ್ ಮ್ಯಾರೇಜ್ ಅಂದರೆ ಫ್ಯಾಮಿಲಿ ಫ್ಯಾಮಿಲಿ ನೋಡಿ ಮದುವೆ ಮಾಡೋದೇ ಒಂಥರ ಖುಷಿ ತಂದುಕೊಡುತ್ತೆ. ಈಗ ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ದಯವಿಟ್ಟು ಒಂದು ಹುಡುಗ ಆಗಲಿ ಹುಡುಗಿ ಆಗಲಿ ನೋಡಿದ್ಮೇಲೆ ನಿಮ್ಮ ಕಷ್ಟ ಸುಖ ಏನಿದ್ರು ಪರಸ್ಪರ ಮಾತಾಡ್ಕೊಂಡು ಅದನ್ನು ಅಲ್ಲೇ ಡಿಸೈಡ್ ಮಾಡ್ಕೊಬಿಡಿ. ಮದುವೆ ಲಕ್ಷ ಕೋಟಿ ಖರ್ಚು ಮಾಡಿ ಒಬ್ಬೊಬ್ಬರು ಮದುವೆ ಮಾಡಿರ್ತಾರೆ. ಒಂದೊಂದು ಕಡೆ ತುಂಬ ಪ್ರಾಬ್ಲಮ್ ಆಗಿದ್ದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಅವ್ರ ಅಪ್ಪ ಅಮ್ಮಂಗೆ ಎಷ್ಟು ಬೇಜಾರಾಗುತ್ತಲ್ವ, ಎಷ್ಟು ಹೊಟ್ಟೆ ಉರಿಯುತ್ತೆ, ಅಷ್ಟು ದುಡ್ಡನ್ನ ಇಲ್ಲ ಸಾಲ ಮಾಡಿರ್ತಾರೋ ಇಲ್ಲ ಸ್ವಂತ ದುಡ್ಡಿಂದ ಕೂಡಿಟ್ಟು ಮಾಡಿರ್ತಾರೋ, ಇದೆಲ್ಲನೂ ದಯವಿಟ್ಟು ನೆನ್ಪಿಟ್ಕೋಬೇಕು. ಯಾಕೆ ಅಂದರೆ ಒಂದು ಕಡೆ ಡೈವರ್ಸ್ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಈ ಥರ ಎಲ್ಲ ಪರಿಸ್ಥಿತಿಗಳು ಈಗಿನ ಜನ್ರೇಷನಲ್ಲಿ ತುಂಬ ಕಾಣಿಸ್ಕೊಳ್ತೈತೆ. ಅದಕ್ಕಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಯಾರೂ ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡ್ತಾ ಹೋಗಿ. ಕೆಲವು ಕಡೆ ನಾನು ಕೇಳಿರೋ ಮಟ್ಟಿಗೆ ಹುಡುಗಂಗೆ ಹೇರ್ ಸ್ಟೈಲ್ ಇಲ್ಲ, ಅದಕ್ಕೆ ಹುಡುಗಿ ರಿಜೆಕ್ಟ್ ಮಾಡಿದ್ಲು, ಹುಡುಗಂಗೆ ಕೆಲಸ ಇದೆ ಅದಕ್ಕೆ ಅವನು ಹೆಂಗಿದ್ರು ಕೂಡ ಹುಡುಗಿ ಒಪ್ಕೊಬಿಟ್ಲು ಅಂತ ಈ ಥರ ಹೇಳಿದಾಗ, ಪಾಪ ನಮ್ಮ ಪ್ರೀತಿಯ ನಮ್ಮ ಕರ್ನಾಟಕದ ಇಡೀ ನಮ್ಮ ಜಗತ್ತಿನ ಬೆನ್ನೆಲುಬು ರೈತ, ಆ ರೈತನ ಮಕ್ಕಳಿಗೆ ಹೆಣ್ಣಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತಲ್ವ. ಎಲ್ಲರೂ ಹೇಳ್ಬೋದು ನಿಜ, ಹೌದು, ಅವ್ರು ಬೆಳೆದು ಕೊಟ್ರೇ ನಾವು ತಿನ್ನೋದು, ಇಲ್ಲಾಂದ್ರೆ ಎಲ್ಲಿ ತಿನ್ನೋಕೆ ಹೋಗ್ತೀವಿ? ಅದೇನೇ ಚೀನಾದವ್ರ ಥರ ಬರೀ ಮೊಟ್ಟೆ ಬ್ರೆಡ್ ತಿನ್ಕೊಂಡು ಸಾಯ್ಬೇಕಾಗತ್ತೆ ಇರೋ ತನಕ. ರೈತರಲ್ಲೂ ಕೂಡ ತುಂಬ ಅದ್ಭುತವಾದ ವ್ಯಕ್ತಿಗಳಿದ್ದಾರೆ, ಆಯಿತಾ. ದಯವಿಟ್ಟು ಅವ್ರಿಗೂ ಕೂಡ ಹೆಣ್ಮಕ್ಳನ್ನ ಕೊಡಿ, ಅವರು ಕೂಡ ಸುಖ ಸಂಸಾರವನ್ನು ಚೆನ್ನಾಗಿ ನಡೆಸ್ತಾರೆ, ಎಲ್ಲ ಒಂಥರ ನಗ್ನಗ್ತಾ ಖುಷಿಯಾಗಿ ಜೀವನ ನಡೆಸ್ತಾ ಇರ್ತಾರೆ. ಈಗ ಗೌರ್ಮೆಂಟ್ ಕೆಲಸ ಅಂತೀವಿ, ಗೌರ್ಮೆಂಟ್ ಕೆಲಸನೂ ಅಷ್ಟೇ, ಏನು ಸುಮ್ಮನೆ ಕೊಡಲ್ಲ, ಚೆನ್ನಾಗಿ ಹಾಕಂದು ಅರಿತಾರೆ, ಉಪ್ಪೆಸ್ರು ಖಾರ ಅರ್ಧಂಗೆ ಅರ್ದ್ಬಿಟ್ಟು ಆಮೇಲೆ ತಿಂಗ್ಳಿಗೆ ಸಂಬಳ ಕೊಡೋದು. ಆಮೇಲೆ ಹೆಂಡ್ತಿರೇನು ರಜೆ ಕೊಡಲ್ಲ, ನೀವು ನನ್ನ ಎಲ್ಲೂ ಕರ್ಕೊ ಸುತ್ತಿಸ್ತಾ ಇಲ್ಲ. ಇದನ್ನು ನನ್ನ ಫ್ರೆಂಡ್ನೇ ನಾನು ನೋಡಿ ಈ ವಿಷಯನ ಹೇಳ್ತಾ ಇರೋದು. ಅವನಿಗೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಬಂದರೆ ಎರಡು ದಿನ ಒಂದು ತಿಂಗಳಿಗೆ ಒಂದೇ ದಿನ ಎಲ್ಲಾದರೂ ಒಂದು ಕಡೆ ಕರ್ಕೊ ಹೋಗ್ತಾನಷ್ಟೇ. ಆ ಹುಡುಗಿ ಅವನು ಬೈದು ಮಟ್ಟಿ ಎಲ್ಲ ಆದಮೇಲೆ ಅವ್ನು ಕರ್ಕೊ ಹೋಗೋದು ಟ್ರಿಪ್ಪಿಗೆ, ಇಲ್ಲಾಂದರೆ ಹೋಗೋದೇ ಇಲ್ಲ ಬಿಡಿ. ಅವನು ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡು ಇದ್ಬಿಡ್ತಾನೆ. ಕೊನೆಗೆ ನಮ್ಗೆ ಹೇಳೋದಲ್ಲೋ, ನಿಂದೆ ಸರಿ ಕಣೋ, ಆರಾಮಾಗಿ ಯೂಟ್ಯೂಬ್ ಮಾಡ್ಕೊಂಡು ಬೈಕ್ ರೈಡ್ ಮಾಡ್ಕೊಂಡು ಚೆನ್ನಾಗಿದೆಯಾ, ನನ್ನ ಮಗನೇ ನಿನ್ಗೊಂದು ಮದುವೆ ಮಾಡಿದ್ರೆ ಸರಿ ಆಗ್ತೀಯಾ ಅಂತ. ಯಾಕೆ ನೀವು ಚೆನ್ನಾಗಿರಿ, ಯಾರು ಬೇಡ ಅಂತ ಹೇಳ್ದವರು? ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ. ಇದನ್ನು ನೆನ್ಪಿಟ್ಕಂದ್ರೆ ಮೂರನೇ ವ್ಯಕ್ತಿಗೆ ಎಲ್ಲೂ ಜಾಗ ಇರಲ್ಲ ಈ ಪ್ರಪಂಚದಲ್ಲಿ. ಇದನ್ನು ನಿಮಗೆ ಯಾವ ಫಿಲಮ್ ಅವ್ರು ತೋರಿಸ್ಕೊಟ್ರು ಅದೇ ಬೇಳೆಕಾಳು, ಯಾವ ಪೊಲೀಸ್ ಅವರು ಯಾರೇ ಕಾನೂನು ವಿಭಾಗದಲ್ಲಿ ಯಾರೇ ನಿಮ್ಗೆ ಹೇಳ್ಕೊಟ್ರು ಕೂಡ ನಾವುಗಳು ಮಾಡೋದನ್ನೇ ಮಾಡೋದು. ತಪ್ಪು ತಪ್ಪೇ ತಪ್ಪೇ ಮಾಡೋದು, ನಾವು ಇನ್ನೇನು ಒಳ್ಳೇದು ಮಾಡೋಕ್ಕೆ ಹೋಗಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಏನಕ್ಕೆ ಜಗಳ ಬರ್ತವೆ? ನಾವು ಏನಕ್ಕೆ ಕೋರ್ಟ್ ಕಚೇರಿ ಅನ್ಕೊ ಹೋಗಬೇಕು? ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ. ಗಂಡನ ಮನೆಯವರು ಅಷ್ಟೇ ಒಳ್ಳೆ ಅದ್ಭುತವಾಗಿ ಒಳ್ಳೊಳ್ಳೆ ವಾತ ಮರಿಗಳೆಲ್ಲ ತಂದು ಕಟ್ ಮಾಡಿ ನೀಟಾಗಿ ಒಳ್ಳೆ ಕರ್ನರೆ ಬೀಗರವತನ ಸೂಪರಾಗಿ ಮಾಡ್ಕೊಟ್ಟಿರ್ತಾರೆ. ನೀವು ಹೆಂಗೆ ಮದುವೆ ಮಾಡ್ಕೊಡ್ತೀರೋ ಅದೇ ಥರ ಗಂಡನ ಮನೆಯವ್ರಿಗೂ ಕೂಡ ತುಂಬ ಕಾಸ್ಟ್ಲಿ ಆಗುತ್ತೆ ಖರ್ಚು, ಬರೀ ಮರೀದೇ ಖರ್ಚು ಜಾಸ್ತಿ. ಸೊ ಇದನ್ನು ನಾನು ಏನೇ ಕೇಳ್ತಾ ಇದ್ದೀನಿ ಅಂದರೆ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ಇಷ್ಟೆಲ್ಲ ಮಾಡಿದ್ರೂ ಕೂಡ ಕೊನೆಗೆ ಒಂದು ದಿನ ಒಂದು ದಿನ ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ ಅಂದಾಗ ಎತ್ತ ಅಪ್ಪ ಅಮ್ಮಂಗೂ ಬೇಜಾರು, ಹುಡುಗನ ಕಡೆಯವ್ರಿಗೂ ಬೇಜಾರು, ಹುಡುಗಿ ಕಡೆಯವ್ರಿಗೂ ಬೇಜಾರು. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗ್ಬಿಡಿ. ಏನಕ್ಕೆ ಅಂದರೆ ನನ್ನ ಫ್ರೆಂಡ್ ಒಬ್ಬ ಹೇಳ್ತಾ ಇದ್ದ, ಹುಡುಗಿನ ಹೆಂಗೆ ನೋಡೋಕೆ ಹೋಗೋದು ಅಂತ ಕೇಳ್ದ. ಅದಕ್ಕೇ ಈ ಸ್ಟೋರಿನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫಾರ್ಮಲ್ ಸರಲ್ಲೂ ಹೋಗಪ್ಪ, ಇಲ್ಲ ಒಂದು ಕೆಲಸ ಮಾಡು, ನಿಕ್ಕರಲ್ಲೇ ಹೊಂಟೋಗ್ಬಿಡತ್ತೆಗೆ ಅಂತ ಹೇಳಿದ್ದೆ. ಇನ್ನೇನು ಹೇಳಲಿ ಅವನಿಗೆ ಅಲ್ವಾ? ಹಾಗಾಗಿ ನೆನ್ಪಿಟ್ಕೊಳ್ಳಿ, ಫಾರ್ಮಲ್ಸ್ ಅಥವಾ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಈ ಥರನೇ ನಾವು ಹುಡುಗಿ ನೋಡೋಕ್ಕೆ ಹೋಗಬೇಕು ಅಂತ ಏನಿಲ್ಲ. ಸೊ ನಾವು ಹೆಂಗಾದರೂ ಹೋಗಲಿ, ಯಾವ ಫಾರ್ಮಲ್ಸಲ್ಲಾದರೂ ಹೋಗಲಿ, ಯಾವ ಜೀನ್ಸ್ ಪ್ಯಾಂಟ್ ಟೀ ಶರ್ಟಲ್ಲಾದರೂ ಹೋಗಲಿ, ನಮ್ಮನ್ನು ಇಷ್ಟಪಡೋ ಅಂಥ ಮನಸ್ಸಿರಬೇಕು. ನೋಡೋಕೆ ಹೋದಾಗ ಹುಡುಗ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ನನ್ನ ಮನಸ್ಸು ಸಿಗಬೇಕು. ಹುಡುಗ ನನ್ನ ಜೊತೆ ಯಾವ ಥರ ಬಿಹೇವಿಯರ್ ಇರ್ತಾನೆ, ಆ ನಾನು ಅವನ ಜೊತೆ ಯಾವ ಥರ ಇರಬೇಕು, ಎಲ್ಲದಕ್ಕೂ ಅನುಸರಿಸ್ಕೊ ಹೋಗಬೇಕು. ಈ ಥರ ಎಲ್ಲ ಹುಡುಗಿನೂ ತಿಳ್ಕೊಬೇಕು, ಹುಡುಗನೂ ತಿಳ್ಕೊಬೇಕು. ಇಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ. ಯಾರೂ ಬೇಜಾರು ಕೂಡ ಮಾಡ್ಕೋಬೇಡಿ ಈಗಂತ ಹೇಳ್ತಾ, ಮಿಸ್ ಮಾಡದೆ ಎಲ್ಲರೂ ಕೂಡ ಹುಡುಗಿ ನೋಡೋಕ್ಕೋಗಿ, ಹುಡುಗಿ ಮನೆಯವರು ಹುಡುಗಂಗೆ ಆದಷ್ಟು ಬೇಗ ಹುಡುಗಿ ಕೊಟ್ಟು ನಿಮ್ಮನ್ನು ಸುಖವಾಗಿರಲಿ, ಇವ್ರ ಮನೆಯೂ ಸುಖವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.